ಎಲ್ರಿಗೂ ನಮಸ್ತೆ. ಕ್ಷಮಿಸಿ, ನಾನು ಆಕ್ಚುಲಿ ಪ್ರೆಸ್ ಮೀಟ್ ಅಂತ ನಾನು ಆ, ಕೇಳೋದಕ್ಕಿಂತ ಹೆಚ್ಚಾಗಿ ನಾನು ಒಂದು ಒಂದು ಮಿತ್ರಕೂಟ ಸೇರೋಣ ಅನ್ನೋ ಒಂದು ಆಸೆ ನಾನು ಎಲ್ಲರಲ್ಲಿ ಇಟ್ಕೊಂಡಿದ್ದೆ. ಯಾಕಂದ್ರೆ ಆಮ್, ಪ್ರತಿ ವರ್ಷ ಇಪ್ಪತ್ತನೇ ತಾರೀಕು ನನ್ನ ಬರ್ಡೇ. ಲಾಸ್ಟ್ ಇಯರ್ ನಾನು ಇಲ್ಲಿ ಆ, ಮಾಡ್ತಾ ಇದ್ದೀನಿ. ಈ ಸರಿ ತುಂಬಾ ಅಭಿಮಾನಿಗಳು ಬರುವಂತ ಸ- ಇದು ಜಾಸ್ತಿ ಇದೆ. ಸೊ ಹಂಗಾಗಿ ಅದಕ್ಕೆ ಮುಂಚೆ ನಿಮ್ಮನ್ನೆಲ್ಲ ಸೇರಿ ಒಂದ್ಸರಿ ಮಾತಾಡ್ಸೋಣ. ಅವತ್ತು ನೈನ್ಟೀನ್ತ್ I think ಎಲ್ಲ ಸೇರ್ತೀವಿ, ಬಟ್ ಅವತ್ತು ಜನ ಜಾಸ್ತಿ ಇರ್ತಾರೆ. ಟ್ವೆಂಟಿ ಅಂತೂ ಮಾತಾಡ್ಸಕ್ಕಾಗಲ್ಲ. ಒಂದು ಈ ದಿವಸ ನಾನು ನಿಮ್ಗಾಗಿ ಡೆಡಿಕೇಟ್ ಮಾಡಿ, ನನ್ನ ಜೊತೆ ವರ್ಕ್ ಮಾಡಿದಂಥ ಅಸೋಸಿಯೇಟ್ ಡೈರೆಕ್ಟರ್ಸು, ನನ್ನ ಡಿ ಒ ಪಿ, ಮತ್ತೆ ನನ್ನ ತಾಯಿ ಯಾವಾಗ್ಲೂ ನನ್ನ ಹುಟ್ಟದಬ್ಬ ಅಂದಿದ ತಕ್ಷಣನೇ ಆ, ಎಲ್ಲ ಊರು ಎಲ್ಲ ಹೆಣ್ಣು ದೇವರಿಗೆ ಪೂಜೆ ಮಾಡಿ, ಒಂದು ಗಂಡು ದೇವರಿಗೆ ಪೂಜೆ ಮಾಡಿ ಶುರು ಮಾಡಿಸ್ತಿದ್ರು. ಸೊ ಆ ಪೂಜೆ ದಿವಸನೂ ವಿಶೇಷವಾಗಿ ಆ, ಇವತ್ತು again I dedicate to you. ನೀವು ನಾನು ನಿಮ್ಮನ್ನ ಈ ಕ್ಷಣಕ್ಕೆ ಪ್ರೆಸ್ ಅಂದಿರ ನಾನೆಲ್ಲ ಒಳ್ಳೆ ಫ್ರೆಂಡ್ಸ್ ಅಂತ ತಿಳ್ಕೊಂಡು ನಿಮ್ಗೆ ಡೆಡಿಕೇಟ್ ಮಾಡಿ, ನನಗೆ ವರ್ಕ್ ಮಾಡಿದಂಥ ಅಸೋಸಿಯೇಟ್ ಮಹೇಶು, ಆ, ಮೌರ್ಯ ಮೌರ್ಯ ಬಂದಿಲ್ಲ ಇವತ್ತು, ಮಹೇಶು, ಆ, ಪ್ರಮೋದ್, ಮುರಳಿ, ಇದಾರಪ್ಪ ನಮ್ಮ ಟೀಮು, ವೀರ ಅಂತ ಅವನು ಶಬರಿಮಲೆ ಹೋಗಿದ್ದಾನೆ ಪಾದಯಾತ್ರೆ. ಇನ್ಯಾರಮ್ಮ ನಮ್ಮ ಟೀಮು? ಆ, ಡೆನ್ನಿಸ್ ಅಂತ ಒಬ್ಬ ವ್ಯಕ್ತಿ ಹುಡುಗ, ಆ- ಆತನು ಹೊರಗಡೆ ಇದ್ದಾನೆ. ಸೊ ಹಂಗಾಗಿ ಇದನ್ನ ಈ- ಇದನ್ನ ಡೆಡಿಕೇಟ್ ಮಾಡಿದೀನಿ. ಇಷ್ಟೇ ಪ್ರೆಸ್ ಮೀಟು. ಪ್ಲೀಸ್ ಇನ್ನೇನು ಕೇಳಕ್ ಹೋಗ್ಬೇಡಿ. I just wanted ನೀವೆಲ್ಲ ಬಂದು ನನ್ನ ಜೊತೆ ಪ್ರೀತಿಯಿಂದ ಇರೋದಷ್ಟೇ ಬೇಕಾಗಿತ್ತು. ಏನನ್ನ ಕೇಳಂಗಿದ್ರೆ ಜಲ್ದಿ ಕೇಳ್ಬಿಡಿ.
ಸರ್, ನಾಳೆ ಇವಾಗ ಲಾಸ್ಟ್ ಟೈಮ್ ಕೂಡ ತುಂಬಾ ಜನ ಫ್ಯಾನ್ಸ್ ಬಂದಿದ್ರು, ಕಂಟ್ರೋಲ್ ಮಾಡಕ್ ಆಗಿಲ್ಲ.
ಹೌದು. ಹೌದು.
ನಾಳೆ ಇಪ್ಪತ್ತನೇ ತಾರೀಕಿಗೆ ಏನೆಲ್ಲ?
ತುಂಬಾ ಜನ ಬರೋ ಸಾಧ್ಯತೆ ಇದೆ. ಸೊ ಹಂಗಾಗಿ ನಾವೆಲ್ಲ ಇವತ್ತು ಒಂದು ವಾರದಿಂದ ತಯಾರಿ ಮಾಡ್ತಾ ಇದೀವಿ. ಒಂದು ವಾರದಿಂದ ನಡಿಯೋ, ನಿನ್ ಕರ್ದ ನಾನು ನಡಿ, ಕರ್ದಾಗ ಬಾ ನಡಿ. ಆ ತಪ್ಪು ತಿಳ್ಕೊಂತಾರೆ ಯಾವ ಸಿನಿಮಾದವನು ಅಂತ. ಆಮೇಲೆ ಆ ಒಂದು ವಾರದಿಂದ ನಡೀತಾ ಇದೆ ತಯಾರಿ. ಅಂದ್ರೆ ಆ, ಎಲ್ಲರಿಗೂ ಸೌದೆ ಒಲೆ ಅಡುಗೆ ಮಾಡ್ಸೋಣ ಅಂತ ಆಸೆ, ಅದನ್ನೆಲ್ಲ ರೆಡಿ ಮಾಡ್ತಾ ಇದೀವಿ. ಒಂದ್ ಕಡೆ ಇದು ಕ್ಲೀನಿಂಗ್ ಪ್ರೊಸೆಸ್ ನಡೀತಾ ಇದೆ. ಮತ್ತೆ ತಿರ್ಗಾ ಈ ಜನ ಜಾಸ್ತಿ ಆಗೋದ್ರಿಂದ ನನ್ನ ತಮ್ಮ, ನಮ್ಮ ಅಣ್ಣ ಎಲ್ಲೋದ್ರ ಅವರೆಲ್ಲ, ಅಣ್ಣ ಯಾರಲ್ಲ, ಹಾ, ಆ, ಅವರೆಲ್ಲ ಸೇರಿ ಮುಂದೆ ನಿಂತು ಮ- ಎಲ್ಲ ಅಣ್ಣಯ್ಯನ ಕರೆ, ಅಣ್ಣಯ್ಯನ ಲಿಂಗಪ್ಪ ಎಲ್ಲ ಬಂದ್ರು ಈ ಕಡೆ. ಎಲ್ಲ ಸೇರಿ ನಾವಿಲ್ಲಿ ಇದನ್ನ ರೆಡಿ ಮಾಡ್ತಾ ಇದೀವಿ ಜಾಗನ. ಆ, ನನ್ಗೊಂದು ಆಸೆ ಯಾವಾಗ್ಲೂ ಇತ್ತು. ಆ, ಹೌದು, ಗೊತ್ತಿಲ್ಲ, ಬಹುಶಃ ಬೇರೆ ಎಲ್ಲ ಎಲ್ಲರೂ ಮಾಡಿರ್ತಾರೆ. ನನ್ನೊಂದು ಆಸೆ, ಆ, ಈ ವರ್ಷಕ್ಕೆ ಒಂದ್ ದಿವಸ ಅಭಿಮಾನಿಗಳೆಲ್ಲರನ್ನು ಕರೆದು ನನ್ನ ಕೈಯಲ್ಲಾಗುವಂತ ಒಂದು ಇದು, ಕೃಷ್ಣನ್ ಕರಿಯಪ್ಪ, ಆಗುವಂತ ಒಂದು ಇದನ್ನ ಅವ್ರ ಅವ್ರ ಜೊತೆ ಖುಷಿನ ಹಂಚ್ಕೊಂಡು ಅವರೊಟ್ಟಿಗೆ ಊಟ ಮಾಡಬೇಕು ಅನ್ನೋ ಆಸೆ ನನ್ಗದು. ಸೊ ಹಂಗಾಗಿ ಆ- ಈ ದಿನ ನಾವು ಇಪ್ಪತ್ತನೇ ತಾರೀಕು ವಿಶೇಷವಾಗಿ ಅಭಿಮಾನಿಗಳಿಗೆ ಅರ್ಪಿಸ್ತೀನಿ. ಸ್ಪೆಷಲಿ ಈ ದಿನ ನಾನು ಮಾಡೋದೇ ಆದ್ರೆ ನಾನು ಇದನ್ನ ನನ್ನ ದಿವಸಗಳನ್ನ ತಮಗೆ ಮತ್ತೆ ನನ್ನ ವರ್ಕ್ ಮಾಡ್ದ, ಯಾಕಂದ್ರೆ ಯಾರಿಗೂ ಜನರಲಿ ಅಸೋಸಿಯೇಟ್ಸ್ಗೆ ಯಾರು, ಅಸಿಸ್ಟೆಂಟ್ ಡೈರೆಕ್ಟರ್ಸ್ಗೆ ಯಾರು ಮಾಡಲ್ಲ. ಬೇಕು ನನ್ನ ಜೊತೆಲಿ ಸುಮಾರು ಒಂದು ನಾಲ್ಕು ವರ್ಷದಿಂದ ಆ, ಜೊತೆಲಿದ್ದು ನನ್ನ ನನ್ನ ಜೊತೆ ಟ್ರಾವೆಲ್ ಮಾಡಿರೋ ಮಹೇಶ್ ಈಗಾಗಲೇ ಇವತ್ತು ಕೂಡ ಜೊತೆಯಲ್ಲಿದ್ದು ವರ್ಕ್ ಮಾಡ್ತಾ ಇದ್ದಾನೆ. ಸೊ ಇಷ್ಟೇ ವಿಷಯ. ಇನ್ನೇನ ಇದ್ರೆ ನಾ ತಾವು ಕೇಳಿ ಪ್ಲೀಸ್.
ಸರ್, ಇವಾಗ ಲಾಸ್ಟ್ ಅಂದ್ರೆ ಬೆಂಗಳೂರಲ್ಲಿ
ನೀವ್ ಹೆಂಗ್ ಮಾಡಿದಿರ, ನಾನು ಬಿಟ್ಬಿಡ್ರ, ನಿಮ್ಮ ಹತ್ರ ಜಾಲಿಯಾಗಿ ಮಾತಾಡ್ತೀನಿ ಇವಾಗ.
ಸರ್, ಒಂದ್ ನಿಮಿಷ. ಲಾಸ್ಟ್ ಟೈಮ್ ಚಿತ್ರದುರ್ಗದಿಂದ ಒಬ್ಬ ಅಭಿಮಾನಿ ನಡ್ಕೊಂಡು ಬಂದಿದ್ರು ಇಲ್ಲಿಗೆ.
ಹೌದು,
ಆ, ನೀವು ಲಾಸ್ಟ್ ಟೈಮ್ ಹೇಳಿದ್ರಿ, ಮುಂದಿನ ಸರಿ ಈ ತರ ಎಲ್ಲ ಕ್ಯಾನ್ಸಲ್ ಮಾಡಿ.
ದಯಮಾಡಿ ಯಾರು ಬರಬೇಡಿ, ದಯಮಾಡಿ ನಿಮ್ಗೆ ಕೈ ಮುಗಿದು ಕೇಳ್ಕೊತೀನಿ.
ನಮ್ಮ ಮುಖಾಂತರ ಈ ಸರಿ ಹೇಳಿದ್ರೆ ಅವರಿಗೆ.
ಕೃಷ್ಣ ಕುತ್ಕೋ, ಒಂದ್ ಚೇರ್ ಹಾಕೊಂಡು ಕುತ್ಕೋ, ನೀನ್ ಕುತ್ಕೊಳ್ಳ ಲಿಂಗಯ್ಯ. ಆ ಯಾರು ದಯವಿಟ್ಟು ನಡ್ಕೊಂಡು ಬರಬೇಡಿ, ಯಾರು ಕೇಕ್ ತರಬೇಡಿ, ಯಾರು ಹೂವಿನ ಹಾರ ತರಬೇಡಿ. ನಾ ನಾನು ಆ, ಪ್ರೀತಿಯಿಂದ ಆ, ನಿಮ್ಗೆಲ್ಲರಿಗೂ ನಿಮ್ ಜೊತೆ ಇದ್ದು ಊಟ ಮಾಡ್ಬೇಕು ಅನ್ನೋ ಆಸೆ ಇದೆ. ದಯಮಾಡಿ ಅವತ್ತು ಬನ್ನಿ, ಸೇಫ್ ಆಗಿ ಬನ್ನಿ. ಇಪ್ಪತ್ತನೇ ತಾರೀಕು ಬೆಳಗ್ಗೆ ಬನ್ನಿ, ಯಾಕಂದ್ರೆ ಹತ್ತೊಂಬತ್ತವರೆಗೂ ನಮಗೆ ಕೆಲಸ ಇದೆ. ಇಪ್ಪತ್ತನೇ ತಾರೀಕು ಬೆಳಿಗ್ಗೆ ಬನ್ನಿ. ಕೃಷ್ಣ ಕುತ್ಕೊಳ್ಳಿ. ಎಸ್
ಸರ್, ಈಗ ಲಾಸ್ಟ್ ಟೈಮ್ ಕೂಡ ಅಭಿಮಾನಿಗಳು ಕಟೌಟ್ ಕಟ್ಟಕ್ಕೂ ಒಂದು ಎಡವಟ್ ಆಯ್ತು.
ನಿಂಗಪ್ಪ ಕುತ್ಕೊಳ್ಳ. ನಿಂಗಪ್ಪ
ನಮ್ಮ ಮೊಬೈಲ್ ಪೇರಿಂಗ್ ಮಾಡಿ.
ಲಾಸ್ಟ್ ಟೈಮು
ಅದೇ ಯಶ್ ಅವ್ರ ಅಭಿಮಾನಿಗಳು ಒಂದು ಎಡವಟ್ ಮಾಡ್ಕೊಂಡ್ರು. ಆ ರೀತಿ ಆಗಬಾರ್ದು ಅನ್ನೋ ಒಂದು ಸ್ಟ್ರಾಂಗ್ ಮೆಸೇಜ್ ಹೋಗ್ಬೇಕು ಇವತ್ತು ಅಭಿಮಾನಿಗಳಿಗೆ.
ದಯಮಾಡಿ, ಹೌದು, ಆ ಆ ವಿಷಯದಲ್ಲಿ ಎಲ್ರಿಗೂ ನೋವಿದೆ. ಯಾರು ಆ ಥರ ನಡ್ಕೋಬೇಡಿ. ಯಾರು ಕಟೌಟ್ ಕಟ್ಟಕ್ ಹೋಗೋದು, ಹೈಟ್ ಕಟ್ಟೋದು, ಹಾಲ್ನ ಅಭಿಷೇಕ ಮಾಡೋದು, ಅಥವಾ ಅಲ್ಲೆಲ್ಲೋ ಹೋಗಿ ಕರ್ಪೂರ ಬೆಳಿತೀನಿ ಬೆಳಗ್ತೀನಿ ಅನ್ನೋದು, ಆ ಥರದ್ದು ಯಾವ್ದನ್ನು ಮಾಡಬೇಡಿ. ನಾವು ಕೇಳೋದು ಒಂದೇ, ಪ್ರೀತಿಸಿ ಸಿನಿಮಾ ಚೆನ್ನಾಗಿದ್ರೆ ನೋಡಿ ಆಶೀರ್ವಾದ ಮಾಡಿ, ಚೆನ್ನಾಗಿಲ್ಲ ಅಂದ್ರೆ ನಿಮ್ಗೂ ರೈಟ್ಸ್ ಇದೆ, ಏನ್ ಚೆನ್ನಾಗಿಲ್ಲ ಅಂತ ನಮಗ್ ತಿಳಿಸಿ. ಇವತ್ತು ಸೋಷಿಯಲ್ ಮೀಡಿಯಾ ತುಂಬಾ ದೊಡ್ಡ ಮಟ್ಟಕ್ಕಿದೆ, ಅದನ್ನ ನಾವು ತಿದ್ಕೋತೀವಿ, ಮತ್ತೆ ಸಿನಿಮಾ ಮಾಡಕ್ ಹೊರಡ್ತೀವಿ. ನಾವ್ ಇದನ್ನೇ ತಮ್ಮ ಹತ್ರ ಬಯಸೋದು ಅಷ್ಟು. ಅದೇ ನಮಗೆ ದೊಡ್ಡ ಅಭಿಮಾನ. ನಮ್ಮನ್ನ ಸದಾ ಈ ಸಿನಿಮಾ ಚೆನ್ನಾಗಿರ್ಲಿಲ್ಲ, ಈ ಸಿನಿಮಾ ಹಂಗ್ ಮಾಡಬೇಡಿ, ಈ ಸಿನಿಮಾ ಹಿಂಗ್ ಮಾಡಬೇಡಿ ಅಂತ ತಾವು ಕೂಡ ಹೇಳಿದಿರ. ಅದೇ ನಮ್ಗೆ ದೊಡ್ಡ ಆಶೀರ್ವಾದ ಇದ್ದಂಗೆ. ಮತ್ತೆ ನಾವು ತಿದ್ಕೊಳ್ಳಕ್ಕೆ ಒಂದು ಜಾಗ ಕೊಡುವಂತ ಇದು ತಮಗೂ ಕೂಡ ಕೊಟ್ಟಿದೀವಿ ರೈಟ್ಸ್ ನ ಅಭಿಮಾನಿಗಳಿಗೆ. ದಯಮಾಡಿ ಅದನ್ನ ಮಾಡಿ. ಯಾವುದೇ ತರದ ಕೇಕ್ ತರದಾಗ್ಲಿ, ಕಟೌಟ್ ನಿಲ್ಸೋದಾಗ್ಲಿ, ಅದಕ್ಕೆ ಹಾಲಭಿಷೇಕ ಮಾಡೋದಾಗ್ಲಿ, ಅಥವಾ ಅದಕ್ಕೆ ನಾನು ಹೂವಿನಾರ ಹಾಕ್ಲೇಬೇಕು ಅಂತ ಹತ್ತು ಬಿಟ್ಟು ಹೂವಿನಾರ ಹಾಕೋದಾಗ್ಲಿ, ಯಾವುದನ್ನು ದೇವರಾಣೆ ನಮ್ಮ ಅಭಿಮಾನಿಗಳೆಲ್ಲ ಯಾವುದೇ ಇರೋ ಅಭಿಮಾನಿಗಳಾಗ್ಲಿ ಮುಂದೆ ಮಾಡಕ್ ಹೋಗ್ಬೇಡಿ. ಇದನ್ನ
ಸರ್, ಬೆಂಗಳೂರಲ್ಲಿ ಆಗಿದ್ರೆ ಎಲ್ರಿಗೂ ಈಸಿ ಆಗ್ತಾ ಇತ್ತು. ಸ್ವಲ್ಪ ಆನೇಕಲ್ ಆಗಿರೋದ್ರಿಂದ ಬೇರೆ ಕಡೆ ಉತ್ತರ ಕರ್ನಾಟಕದಿಂದ ಬರುವಂತ ನಿಮ್ಮ ಸ್ಪೆಷಲ್ ಫ್ಯಾನ್ಸ್ಗಳಿಗೆ
ಆಲ್ಮೋಸ್ಟ್ ರಾಜ್ಯದ ಎಲ್ಲಾ ಮೂಲೆಗಳಿಂದನೂ ಬರ್ತಾ ಇದ್ದಾರೆ. ಈ ಸತಿ ಲಾಸ್ಟ್ ಟೈಮು ಬಂದಿದ್ರು, ಈ ಸರಿನೂ ಬರ್ತಾ ಇದ್ದಾರೆ.
ಅವ್ರಿಗೆಲ್ಲ ಎಲ್ರಿಗೂ ಒಂದೇ ತರ ಇರುತ್ತಲ್ಲ ಸರ್? ಅಂದ್ರೆ ಇಲ್ಲಿ ಬರೋದಕ್ಕೆ ಸ್ವಲ್ಪ ಕನ್ವೀನಿಯಂಟ್ ಸಮಸ್ಯೆ ಇರೋದ್ರಿಂದ ಬೆಂಗಳೂರಲ್ಲಿ ಏನಾದ್ರು ಸಪರೇಟ್ ಸಿಗ್ತೀರಾ ಅನ್ನೋದು.
ಇಲ್ಲ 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 ಎಲ್ರಿಗೂ ಇಲ್ಲೇ ಸಿಗ್ತೀನಿ. ಎಲ್ರೂ ಇಲ್ಲಿಗೆ ಬಂದಿದ್ರು, ಇಲ್ಲಿಗೆ ಬರ್ತಾರೆ ತಿರ್ಗಾ.
ಲಾಸ್ಟ್ ಟೈಮ್ ಆಂಧ್ರದಿಂದ ಎಲ್ಲ ಬಂದ್ಬಿಟ್ಟಿದ್ರು ಸರ್.
ಹೌದು, ಬಾ ಬಾಲಯ್ಯ ಅವ್ರ ಸಿನಿಮಾ ಮಾಡ್ತೀವಿ ಬಾಲಯ್ಯ, ಈ ಸರಿನೂ ಬರ್ತಾರೆ. ನಮ್ಗೆ ಇಲ್ಲಿ ಬಾರ್ಡರ್ ಇದು, ಈ ಕಡೆ ತ- ಹೈದರಾಬಾದ್ ಬಾರ್ಡರ್ ಇದೆ, ತಮಿಳ್ನಾಡು ಬಾರ್ಡರ್ ಇದೆ, ಈ ಕಡೆಯಿಂದನೂ ಬರ್ತಾರೆ. ಸೊ ಖುಷಿ ನನ್ಗದು.
ಅವತ್ತಿನ ವ್ಯವಸ್ಥೆ ಬಗ್ಗೆ
ಈಗ ಬೆಂಗಳೂರಲ್ಲಿ ಇದನ್ನ ನಾನು ಮಾಡೋಕ್ಕಾಗಲ್ಲ, ಯಾಕಂದ್ರೆ ನಾನು ಮಾಡಕ್ ಹೋಗಿ ಅಕ್ಕಪಕ್ಕದವ್ರಿಗೆ ಪ್ರಾಬ್ಲಮ್ ಆಗಿ ಪಬ್ಲಿಕ್ ಎಲ್ಲಾನು ತಪ್ಪು ತಿಳ್ಕೊತಾರೆ, ಆ, ಅನಾವಶ್ಯಕವಾಗಿ ತೊಂದರೆ ಕೊಡೋದು ಬೇಡ ಅಂತೇಳಿ ಈ ಜಾಗನ ಅಭಿಮಾನಿಗಳಿಗೋಸ್ಕರನೇ ಮುಡುಪಾಗಿಟ್ಟಿದ್ದೀನಿ.
ಸರ್, ಅವತ್ತಿನ ವ್ಯವಸ್ಥೆ ಬಗ್ಗೆ ಹೇಳೋದಾದ್ರೆ ಅಭಿಮಾನಿ.
ಬರೋದು ಯಾವ ಟೈಮ್ಸ್ ಅದೆಲ್ಲ ಏನಾದ್ರು?
ಎಲ್ಲ ಬೆಳಿಗ್ಗೆ ಒಂದು ಹತ್ತು ಗಂಟೆ ಹೊತ್ತಿಗೆ, ಬೆಳಿಗ್ಗೆ ಎಲ್ಲ ಹತ್ತು ಗಂಟೆ. ನಾವೊಂದು ನೈ ನಾವೆಲ್ಲ ಆಲ್ಮೋಸ್ಟ್ ಏಯ್ಟೀನ್ತಿಂದಾನೇ ಇಲ್ಲೇ ಇರ್ತೀವಿ. ಏಯ್ಟೀನ್ತಿಂದಾನೇ ಪ್ರಿಪೇರ್ ಅಲ್ಲಿ ಎವ್ರಿ ಡೇ ನಡೀತಾ ಇದೆ. ಇದೆಲ್ಲ ಹದಿನೆಂಟರಿಂದ ಇಲ್ಲೇ ಇರ್ತೀವಿ. ಇಪ್ಪತ್ತನೇ ತಾರೀಕು ಬೆಳಿಗ್ಗೆ ಬರಲಿ, ಅಲ್ಲಿವರೆಗೂ ಬೇಡ. ಯಾಕಂದ್ರೆ ಇಲ್ಲಿ ಊಟದ ವ್ಯವಸ್ಥೆ ಮಾಡೋದ್ರಿಂದ ಈ ಸರಿ ಜಾಸ್ತಿ ಜನ ಬರೋ ಸಾಧ್ಯತೆ ಇರೋದ್ರಿಂದ ಊಟದ ವ್ಯವಸ್ಥೆ ಸ್ವಲ್ಪ ಚೆನ್ನಾಗಿ ಮಾಡ್ಬೇಕು ನಾವು. ಅದಕ್ಕೆ ತಯಾರಿ ಮಾಡ್ಕೋತಾ ಇದ್ದೀವಿ.
ಲಾಸ್ಟ್ ಟೈಮ್ ಸಹ ನೈಟೇ ಸ್ವಲ್ಪ ಜನ ಬಂದ್ಬಿಟ್ಟಿದ್ರು ಸರ್ ಆಕ್ಚುಲಿ ಹೇಳಿದ್ರು ಸಹ.
ಹೌದು, ದಯಮಾಡಿ ನೈಟ್ ಬರಬೇಡಿ, ಇಲ್ಲಿ ಚಳಿ. ನನಗೆ ಬೇರೆ I mean ಚಳಿ, ಏನು ಫೆಸಿಲಿಟಿಗಳಿಲ್ಲ. ಅದು ನೋಡಿದ್ರೆ ನಂಗೆ ಬೇಜಾರಾಗತ್ತೆ ಮನಸ್ಸಿಗೆ. ಅದಕ್ಕೆ
ಫ್ಯಾನ್ಸ್ ಬಂದೇ ಬರ್ತಾರೆ. ಜೊತೆ ನಿಮ್ಮ ಸಿನಿಮಾ ರಂಗದಲ್ಲಿ ನಿಮಗೆ ಒಂದು ಸ್ನೇಹಿತರ ಬಳಗ ಜಾಸ್ತಿ. ಯಾರೆಲ್ಲ ಅವತ್ತು ನಿಮ್ ಜೊತೆ ನಿಂತ್ಕೋತಾರೆ ಆ ಒಂದು?
ಎಲ್ಲ ನನಗೆ ಯಾವಾಗಲೂ ನನ್ನ ಜೊತೆಲಿ ನನ್ನ ಅಸೋಸಿಯೇಟ್ಸ್ ಯಾವಾಗಲೂ ಇದ್ದೇ ಇರ್ತಾರೆ. ಅಂದ್ರೆ ಅದರ ನಾನು ಅದನ್ನ ಹೇಳಕ್ಕೆ ಹೆಂಗ್ ಹೇಳೋದು, ಅಸೋಸಿಯೇಟ್ ಡೈರೆಕ್ಟರ್ ಅಂದ್ರೆ ಇನ್ನೊಬ್ಬ ಡೈರೆಕ್ಟರ್ ಇದ್ದಂಗೆ ಅದು. ನನಗೆ ಆಲ್ಮೋಸ್ಟ್ ಜೊತೆಲೇ ಇದ್ದು ನನ್ನ ಅಣ್ತಮ್ಮಂದ್ರ ಜೊತೆಲಿ ಇರ್ತಾರೆ, ನನ್ನ ಫ್ರೆಂಡ್ಸ್ ಇರ್ತಾರೆ, ಆ, ಎಲ್ಲ ನೋಡ್ಕೋತಾ ಇರ್ತಾರೆ. ನಮ್ ಕೋದಂಡ ಅಂತ ಇದೆ, ನಮ್ ಹೇಮಂತ ಇದ್ದಾನೆ, ಹೇಮಂತ ಎಲ್ಲೋದ, ಹಾ, ಅವೆಲ್ಲ ಜೊತೆಲೇ ಇರ್ತೀವಿ.
ತಾಯಿ ಮಡ್ಲಲ್ಲಿ ಎರಡನೇ ವರ್ಷದ್ದು ನಾವು ನಾನ್ ಬರ್ಬೇಕಾದ್ರೆ ಅದೇ ಅನ್ಕೊಂಡ್ ಬಂದಿದ್ದು, ಎರಡನೇ ವರ್ಷದ್ದು ಬರ್ತಡೆ ತಾಯಿ ಮಡ್ಲಲ್ಲಿ ಆಗ್ಬೇಕು ಅನ್ನೋ ಆಸೆ ನಿಮ್ಗೆ.
ಹಾ. ಹಾ ಹಾ ಹೌದು,
ಇದೇ ತರ ಆಗ್ತಾ ಇದೆ, ಎಷ್ಟು ಖುಷಿ ಇದೆ?
ಖುಷಿ ನನಗೆ ತುಂಬಾ ಇದೆ. ಆದ್ರೆ ಒಂದ್ ನೋವಿತ್ತು, ಅಮ್ಮ ಸಲಗ ನೋಡಕ್ಕಾಗ್ಲಿಲ್ಲ. ಸೊ ಈಗ ಭೀಮಾನು ನೋಡಕ್ ಆಗ್ತಾ ಇಲ್ಲ. ಆ, ಅದು ತುಂಬಾ ನೋವಿದೆ. ಸೊ ಅದನ್ನ ಹೇಳ್ಕೊಳ್ಳೋದಿರ ಖುಷಿ ಖುಷಿಯಾಗಿ ಎಲ್ಲರ ಜೊತೆನೂ ಇದನ್ನ ಅನು- ಅನುಭವ. ಯಾಕಂದ್ರೆ ನೋಡಿ, ಈ ಈ ಇಪ್ಪತ್ತನೇ ತಾರೀಕಿಗೆ ನಮ್ಮಮ್ಮ ಆ ತಯಾರಿನೇ ಒಂದು ಹದಿನೈದು ದಿವಸ ಮಾಡೋರು. ಆ, ದೇವ್ರಿಗೆಲ್ಲ ಪೂಜೆ ಮಾಡಿಸೋದು, ಅದನ್ನ ನಾನ್ ಜವಾಬ್ದಾರಿ ತಗೊಂಡು ನಮ್ಮ ಅಕ್ಕ ತಂಗಿ ಜೊತೆ ನಾನ್ ಮಾಡಿಸ್ತಾ ಇದ್ದೀನಿ ಈಗ. ಇವತ್ತು ವಿಶೇಷವಾಗಿ ಅವರು ನೀವಿಬ್ರೇ ನಮ್ಗಿಲ್ಲಿ ಕ್ಲೋಸ್ ರಿಲೇಟಿವ್ಸ್ ಅಂಡ್ ಫ್ರೆಂಡ್ಸ್ ಅಂತ ಇವತ್ತು.
ಸರ್, ಭೀಮಾ ಶೂಟಿಂಗ್ ಕಂಪ್ಲೀಟ್ ಆಗಿದೆ. ಯಾವಾಗ ರಿಲೀಸ್ ಡೇಟ್ ಯಾವಾಗ?
ಅತಿ ಶೀಘ್ರದಲ್ಲಿ ಅನೌನ್ಸ್ ಮಾಡ್ತೀವಿ.
ಮೋಸ್ಟ್ಲಿ ಬರ್ತ್ಡೇ ದಿವಸನೇ ಏನಾದ್ರು ಅನೌನ್ಸ್?
ಇಲ್ಲಪ್ಪ, ಬರ್ತಡೇ ದಿವಸ ಗೊತ್ತಿಲ್ಲ. ಬರ್ತಡೇ ದಿವಸ ಒಂದು ಟೀಸರ್ ಬರೋ ಬರೋ ಚಾನ್ಸಸ್ ಇದೆ. ಒಂದು ಟೀಸರ್ ಬಿಡ್ತೀವಿ, ಅತಿ ಶೀಘ್ರದಲ್ಲಿ ಬರ್ತೀವಿ. ನಾನು ಕೂಡ ಕಾಯ್ತಾ ಇದ್ದೀನಿ.
Upcoming project?
Upcoming next ಮಾತಾಡೋಣ ಅಲ್ವಾ? ಈಗ ಹುಟ್ಟಿದಬ್ಬದ ಮಾತಾಡೋಣ ಬ್ರದರ್.
ಒಂದು ಸಾಂಗ್ ಲೈನು ದೊಡ್ಡ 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 ಸ್ಟಾರ್ಗಳೆಲ್ಲ ಬಾಯಲ್ಲೇ ಬಂದಿದೆ. ಅಂದ್ರೆ ಕೌಂದ್ರೆ ಕುಚ್ಚ ಈ ಲೈನ್ ಸಿಕ್ಕಾಪಟ್ಟೆ ಟ್ರೆಂಡ್ ಆಗ್ಬಿಟ್ಟಿದೆ. ಸೊ ಯಾವುದೇ ಒಂದು ಮಾತಾಡ್ಬೇಕಾದ್ರು ಅದೇ ಟ್ರೆಂಡಿಂಗ್ ಅಲ್ಲಿ ಸಾಂಗ್ ರೀಲ್ಸ್ ಇವಾಗ್ಲೂ ಟ್ರೆಂಡಿಂಗ್ ಅಲ್ಲೇ ಇದೆ. ಆ ಒಂದು ಲೈನ್ ಬಗ್ಗೆ ಹೇಳೋದಾದ್ರೆ, ಆ ಟ್ರೆಂಡಿಂಗ್ ಬಗ್ಗೆ ಹೇಳೋದಾದ್ರೆ?
ಸೈಕ್ ಸೈಕ್ ಸಾಂಗ್ದು ಕೋನ್ರೆ ಉನೆ ಕುಷ್ಕ ತಿನ್ಕೊಮನೆ ಸಸ್ತಾ ನಶಾ ನಕೋ ಮಷೀನ್ ಲೆಕ್ಕೆ ಮಾರ್ತಾ ತುಮೆ ಅಂತ.
ಹೌದು ಸರ್. ಶಿವಣ್ಣ ಅವರೆಲ್ಲ ಮೊನ್ನೆ ಹುಡುಕ್ತಾ ಇದ್ರು ಮತ್ತೆ.
ಗೊತ್ತಿಲ್ಲ ಸರ್, ಈಗ ಈ ಮ್ಯೂಸಿಕ್ ಅಂತ ಕೂತಾಗ ನನ್ಗೆ ಯಾವಾಗ್ಲೂ ಒಂದು ಆಸೆ, ಹೊಸದೇನ ಕೊಡಕ್ ಟ್ರೈ ಮಾಡ್ಬೋದಾ ಅನ್ನೋ ಪ್ರಯತ್ನಗಳು ಪಡ್ತಾನೆ ಇರ್ತೀನಿ.